ಊದಿನ ಕಡ್ಡಿ ತಗೊಂಡು ಬೆಳಗಪ್ಪು, ಚಂದ ಬೆಳಗ. ಇಲ್ಲಿ ತುರುಕು, ಹಣೆ ಮೇಲೆ ಬಂಡ್ರ ತಂದು ಹಚ್ಕೋ. ಇಲ್ಲಿ ತುರುಕು, ಎರಡು ಬಲಗೈಲ ತುರುಕು, ಇಲ್ಲಿ ತುರುಕಿ, ಹಣೆ ಮೇಲೆ ಬಂಡ್ರ ತಂದು ಹಚ್ಕೋ. ಈ ಕಡೆ ಒಂದು ಕೈ, ಆ ಕಡೆ ಒಂದು ಕೈ ಹಿಡಿಯಪ್ಪಿ.
ತಡ್ರಣ್ಣ, ತಡ್ರಿ. ಹಾಂ, ಓಕೆ.
ಒಂದ್ ನಿಮಿಷ, ನೀ ಕೇಳತ್ತಿಲ್ಲ ದರ್ಶನದ.
ಹಾಂ.
ಹಾಂ, ಅವ ರಿಲೀಸ್ ಹಾಕಾನ ಇಲ್ಲ ಅಂತ ಹೇಳಿ ಚಂದ. ರಿಲೀಸ್ ಹಾಕಂದ್ರೆ ಹಗರ ಬಾ. ಇಲ್ಲಿ ಕೈ ಇಡು, ಅದನ್ನ ಇಲ್ಲಿ ಕೈ ಚಂದ ಇಡು, ಒತ್ತೆ ಹಿಡಿ, ಹಿಂಗೆ ಹಿಂಗೆ ಹಿಡಿಬೇಕಪ್ಪ, ಹಿಂಗೆ ಚಂದ ಹಿಡಿಬೇಕು.
ಹಾಂ. ಹಾಂ. ಹಾಂ.
ಸ್ವಲ್ಪ ಇತ್ತತ್ ಮುಂದಕ್ಕೆ ಬಾಪಿ ನೀನ.
ಹಾಂ.
ಹಾಂ, ಅವ್ನ ಮುಂದೆ ಬಿದ್ದತ್ ಬುಟ್ಟಿ ತಕಪ್ಪ ಇಲ್ಲಿ.
ಹಾಂ.
ಹಾಂ ಹಾಂ, ಕೇಳಿ ನೀನು ರಿಲೀಸ್ ಹಾಕನಂದ್ರ ಹಗರ್ ಬಾ, ಇಲ್ಲ ಮಜು ಕೂಡು.
ಹಾಂ. ಹಾಂ.
ಹಾಂ,
ದರ್ಶನ ರಿಲೀಸ್ ಆಗ್ತಾನಿಲ್ರಿ?
ಹಗರ್ ಬಾ. ಹಾಂ, ರಿಲೀಸ್ ಹಾಕನಂದ್ರ ಎತ್ ಬಾ ಅಂತ ಹೇಳು.
ಹಾಂ ರೀ.
ಹಾಂ, ಎತ್.
ಇಲ್ಲ.
ನಮ್ ನಮಸ್ಕಾರ ಮಾಡಿ. ಇಲ್ಲ, ಎತ್ ನೀ ಎತ್. ಇಲ್ಲ.
ದರ್ಶನ್. ಹಾಂ.
ಹಾಂ, ರಿಲೀಸ್ ಹಾಕನಂದ್ರ ಹಗರ್ ಬಾ ಅಂತ ಹೇಳು, ಹಗರ್ ಬಾ ಅಂತ ಹೇಳು.
ದರ್ಶನ್ ರಿಲೀಸ್ ಆಗ್ತಾನಂದ್ರೆ ಹಗರ್ ಬನ್ನಿ.
ಹಾಂ, ಏನೋ ಸ್ವಲ್ಪ ಇತ್ತತಿ.
ಹಾಂ.
ಇಲ್ಲ, ಇನ್ನೂ ಏನು 3 ತಿಂಗ್ಳು ತಗೋತಾನ, 6 ತಿಂಗ್ಳು ತಗೋತಾನ, ಟೈಮ್ ತೊಗೊಂಡರೆ ಏನು ಕೇಸ್ ಇಲ್ದ ಹೊರಗೆ ಬರ್ತಾನಂದ್ರೆ ಸ್ವಲ್ಪ ಹಗರ್ ಬಾ ಅಂತ ಹೇಳು.
ಇನ್ನು 3 ತಿಂಗಳು ತಗೋತಾನ, 6 ತಿಂಗಳು ತಗೋತಾನ, ಏನು ಏನು ಕೇಸ್ ಇಲ್ಲಾರ್ದೆ ಹೊರಗೆ ಬರ್ತಾನೋ ಏನು ಇಲ್ಲೋ.
ಹಾಂ, ಚಕ್ನೆ ಬಾ.
ಹಗರ್ ಬಾ.
ಹಾಂ,
ಹಾಂ. ಮುಂದಿನ ಪಿಕ್ಚರ್ ಡೆವಿಲ್ ಐತೆ ಒಂದು ಹಿಟ್ ಆಗ್ತೈತೋ ಇಲ್ಲೋ ಅಂದ್ರೆ ಹಗರ್ ಬಾ. ಮತ್ತು ಮುಂದೆಲ್ಲ ದರ್ಶನಗೆ ಏನು ಸುರಕ್ಷಿತವಾಗಿ ಹೊರಗೆ ಬರ್ತಾನೋ ಇಲ್ಲೋ, ಏನು ತೊಂದರೆ ಆಗ್ತಾವೋ ಮತ್ತು ಏನು ಮತ್ತೆ ರೀ ಕೇಸ್ ಆಗ್ತಾವೋ ಅಂದ್ರೆ ಹಗರ್ ಬಾ.
ಜಕ್ನೆ ಅಜ ಬಾರಾಕೆ. ಸುಳ್ಳು ಹೇಳ್ತೀನಿ ಅಂತ ಎತ್ತಪ್ಪ ಈಗ.
ಆಯ್ತು. ಹಾಂ.
ಸುಳ್ಳು ಇಲ್ಲ, ಸುಳ್ಳು ಹೇಳ್ತೀನಿ ನೀನು ಅಂತ ಎತ್ ನೋಡು.
ಸುಳ್ಳು ಹೇಳ್ತೀನಿ ನಾ.
ಇಲ್ಲ ಇಲ್ಲಪ್ಪ, ರಿಲೀಸ್ ಆಕೈತೆ ಎತ್.
ಇಲ್ಲ. ರಿಲೀಸ್ ಆಗ್ತಾನೆ.
ನಮಸ್ಕಾರ ಮಾಡ, ನಮಸ್ಕಾರ ಮಾಡಿ, ರಿಲೀಸ್ ಆಗ್ತಾನಪ್ಪ ಅಂತ ಹೇಳಿ ಎತ್ ನೋಡಮ್ಮ. ಹಾಂ ಹಾಂ, ರಿಲೀಸ್ ಆಕಾನ.
ರಿಲೀಸ್ ಆಗ್ತಾನ.
ಹಾಂ,
ಹಾಂ.
3 ತಿಂಗ್ಳು ಬಿಟ್ಟಾಕನ, 6 ತಿಂಗ್ಳು ಬಿಟ್ಟಾಕನ ಕೇಳ.
3 ತಿಂಗಳು ಬಿಟ್ಟಾಕ್ತಾನೋ ಇನ್ನು 6 ತಿಂಗಳು ಬಿಟ್ಟಾಕ್ತಾನೋ ದರ್ಶನ್?
ಪೈಲ್ ಹಿಂಗೆ ಎತ್ತು, 3 ತಿಂಗ್ಳು ಬಿಟ್ಟಾಕನ ಎತ್ ಎತ್ತು.
3 ತಿಂಗಳು ಬಿಟ್ಟಾಕ್ತಾನ.
ವಜ್ವತ್ ಹಗರ್ ಬತ್ತೀಗ.
ಹಗರ್ ಬಾ.
ಹಾಂ, ಇನ್ನೊಮ್ಮೆ ಎತ್ತು.
ಅದು 3 ತಿಂಗಳು ಬಿಟ್ಟಾಕ್ತಾನೋ 6 ತಿಂಗಳು ಬಿಟ್ಟಾಕ್ತಾನೋ ರಿಲೀಸ್ ದರ್ಶನ್? ಹಗರ್ ಹಗರ್ ಬಾ. ಚಕ್ಕನೆ ಬಾಪ.
ಚಕ್ಕನ ಬಾ. ಏ, ದರ್ಶನ್ ಕಿತ್ತು ಹಗರ್ ಬತ್ತ ನೋಡಿ ನಿನಗ, ಹೌದಲ್ಲ?
ಹಾಂ ರೀ. ಹಾಂ.
ಆ ದರ್ಶನ್ ಕೇಸ್ ಕೇಳಕಿತ್ತು ಹಗರ್ ಬತ್ತ ನಿಂಗೆ.